Audio Jungle.
Molakalmuru ಪಟ್ಟಣದಲ್ಲಿ ಪೊಲೀಸ್ ಠಾಣೆಯಲ್ಲಿ ಬೀಳ್ಕೊಡುಗೆ ಸ್ವಾಗತ ಸಮಾರಂಭ. ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಸರ್ಕಲ್ ಇನ್ಸ್ಪೆಕ್ಟರ್ ವಸಂತ ಆಸೋದೆ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಆಗಮಿಸಿದ ನಾಗರಾಜ್ ಅವರಿಗೆ ಸ್ವಾಗತ ಸಮಾರಂಭವನ್ನು ಸಹ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಗೌಡ ಮಾತನಾಡಿ, ವಸಂತ ಆಸೋದೆ ಅವರು ಸೇವಾ ಅವಧಿಯಲ್ಲಿ ತೋರಿದ ಕಾರ್ಯನಿಷ್ಠೆ, ಶಿಸ್ತಿನ ನಿಲುವು ಹಾಗೂ ಸಾರ್ವಜನಿಕರೊಂದಿಗೆ ಬೆಳೆಸಿದ ಆತ್ಮೀಯತೆಯನ್ನು ಪ್ರಶಂಸಿಸಿದರು. ಇದೇ ವೇಳೆ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ನಾಗರಾಜ್ ಅವರ ಕಾರ್ಯಪಟುತೆಯಿಂದ ಪೊಲೀಸ್ ಇಲಾಖೆಯ ಸೇವೆ ಇನ್ನಷ್ಟು ಬಲವಾಗಲಿದೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದರು. ಬಿಜಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯಣ್ಣ ಮಾತನಾಡಿ, ಅಧಿಕಾರಿಯ ಕಠಿಣತೆಗೂ ಮಾನವೀಯತೆಗೂ ಸಮನ್ವಯ ಸಾಧಿಸಿದ ವ್ಯಕ್ತಿತ್ವವೇ ವಸಂತ ಅಸೋದೆ ಅವರದು. ಅಪರಾಧ ನಿಯಂತ್ರಣ, ಶಾಂತಿ ಸಭೆ ಹಾಗೂ ಸಾರ್ವಜನಿಕರ ದೂರುಗಳಿಗೆ ನೀಡಿದ ಸ್ಪಂದನೆ ಅವರಿಗೆ ವಿಶೇಷ ಗುರುತಾಗಿ ಉಳಿಯುತ್ತದೆ. ಅವರ ಸೇವೆ ಮುಂದಿನ ಹಂತದಲ್ಲೂ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಹೆಜ್ಜನಹಳ್ಳಿ ಗ್ರಾಮಸ್ಥ ನಾಗರಾಜ್ ಮಾತನಾಡಿ, ಅವರು ಶಿಸ್ತು, ಪ್ರಾಮಾಣಿಕತೆ ಹಾಗೂ ಜನಪರ ಕಾರ್ಯಗಳಿಂದ ಎಲ್ಲರ ಮನಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ಮರಳಿ ಚಿತ್ರದುರ್ಗ ಜಿಲ್ಲೆಗೆ ಬಂದು ಸೇವೆ ನೀಡಲಿ ಎಂಬುದು ನಮ್ಮ ಆಶಯ ಎಂದು ಹೇಳಿದರು. ಪತ್ರಕರ್ತ ಈರಣ್ಣ ಯಾದವ್ ಮಾತನಾಡಿದರು. ಸರ್ಕಲ್ ಇನ್ಸ್ಪೆಕ್ಟರ್ ವಸಂತ ಸೋದೆ ಅವರು ಮಾತನಾಡಿ, ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಸದಾ ಬೆಂಬಲ ನೀಡಿದ ಕುರಿತು ಕೃತಜ್ಞತೆ ವ್ಯಕ್ತಪಡಿಸಿದರು. ಅವರು ಪೊಲೀಸ್ ಇಲಾಖೆಗೆ ಅಗತ್ಯ ಸೌಲಭ್ಯ ಕಲ್ಪಿಸುವಲ್ಲಿ ಶಾಸಕರ ಸಹಕಾರ ಮಹತ್ವದ್ದಾಗಿದೆ ಎಂದರು. ಸಮಸ್ಯೆ ಪರಿಹಾರ ಮತ್ತು ಶಾಂತಿ ಕಾಪಾಡುವ ಕಾರ್ಯದಲ್ಲಿ ಶಾಸಕರ ನೆರವು ಹಿರಿಮೆಯಾಗಿದೆ ಎಂದು ಹೇಳಿದರು. ಇದೇ ರೀತಿಯ ಸಹಕಾರ ಮುಂದೆಯೂ ಸಿಗಲಿ ಎಂಬ ನಿರೀಕ್ಷೆಯನ್ನು ವ್ಯಕ್ತಪಡಿಸಿದರು. ಅಧಿಕಾರಾವಧಿಯ ನೆನಪುಗಳನ್ನು ಹಂಚಿಕೊಂಡರು. ಮೊಳಕಾಲ್ಮೂರು ವಲಯದಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕುದು ನನಗೆ ಅದೃಷ್ಟ. ಜನರ ಸಹಕಾರದಿಂದಲೇ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಸಾಧ್ಯವಾಯಿತು. ಸಹೋದ್ಯೋಗಿಗಳ ಸಹಭಾಗಿತ್ವ, ಹಿರಿಯರ ಮಾರ್ಗದರ್ಶನ ಹಾಗೂ ಜನಪ್ರತಿನಿಧಿಗಳ ಬೆಂಬಲ ಸದಾ ನನ್ನ ಜೊತೆ ಇತ್ತು. ಪೊಲೀಸ್ ಎಂದರೆ ಜನರ ಸೇವೆಗೆ ಸಮರ್ಪಿತ ವ್ಯಕ್ತಿ ಎಂದು ನಾನು ನಂಬಿದ್ದೇನೆ. ನಾನು ಹೋದ ಬಳಿಕವೂ ಇದೇ ರೀತಿಯ ಸಹಕಾರ ಮುಂದುವರಿಯಲಿ ಎಂದು ನಾನು ಆಶಿಸುತ್ತೇನೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಗಣ್ಯರು, ಹಳ್ಳಿ ಪಟ್ಟಣದ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿ ವಸಂತ ಅಸೋದೆ ಅವರ ಸೇವೆಯನ್ನು ಕೊಂಡಾಡಿದರು.
ನನ್ನ ಇಪ್ಪತ್ತು ವರ್ಷ ಸರ್ವಿಸ್ನಲ್ಲಿ ಎರಡು ಎರಡು ಕಡೆ ನನಗೆ ಈ ರೀತಿ ಪ್ರೀತಿ ಸಿಕ್ತು. ಮೊದಲನೇದಾಗಿ ನಾನು ಎಲ್ಲಿ ಬೇಡ ಅಂತ ನಾನು ಸರ್ವಿಸ್ ಮಾಡ್ಲಿಕ್ಕೆ ಹೋಗಿದ್ದೆನೋ ಅಲ್ಲೇ ನನಗೆ ಜಾಸ್ತಿ ಪ್ರೀತಿ ಸಿಕ್ಕಿದೆ. ಅದರಲ್ಲಿ ಮೊಳಕಾಲ್ಮೂರು ಒಂದು.
ಮೊದಲನೇದಾಗಿ ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಹರಪನಹಳ್ಳಿ ಠಾಣೆಗೆ ಆಫೀಷಿಯಲ್ ಪೋಸ್ಟಿಂಗ್ ಆದಾಗ ನಾನು ಹೋಗ್ ನಾನು ಹೋಗ್ಬಾರ್ದು ಅಂತೇಳಿ, ಬರೋದಲ್ಲ ಅಂತೇಳಿ ಬರ್ದು ಕೊಟ್ಟು ಬಂದಿದ್ದೆ I G I G P sir ಆಫೀಸ್ಗೆ. ಬಟ್ ಅನಿರೀಕ್ಷಿತವಾಗಿ ನೀವು ಶಿವಮೊಗ್ಗ ಹೋಗ್ಬೇಕು ಇಲ್ಲಾರ ಹರಪನಹಳ್ಳಿಗೆ ಹೋಗ್ಬೇಕು ಅಂತ ಅಂದದಕ್ಕೆ ಹರಪನಹಳ್ಳಿಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋದೆ. ಅಲ್ಲಿ ನಾನು ಮೂರು ವರ್ಷ ಐದು ತಿಂಗಳು ಕೆಲಸ ಮಾಡಿದ್ದಕ್ಕೆ ಇಲ್ಲಿ ಯಾವ ರೀತಿ ಪ್ರೀತಿ ತೋರಿಸ್ತಿದ್ರು, ಇದ್ರ ಇದೇ ರೀತಿ ನನಗೆ ಅಲ್ಲಿ ಪ್ರೀತಿ ಸಿಕ್ತು. ಅದೇ ರೀತಿ ಮೊಳಕಾಲ್ಮೂರಿಗೆ ನಾನು ಬರೋದು ಅದು ಕೂಡ ಅನಿ- ಅನಿರೀಕ್ಷಿತನೇ. ನಾನು ಕೂಡ್ಲಿಗೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಟ್ರಾನ್ಸ್ಫರ್ ಆದಾಗ ಬೆಂಗಳೂರಲ್ಲಿ ನಾನು ವೇಟ್ ಮಾಡ್ತಾ ಇದ್ದೆ ಪೋಸ್ಟಿಂಗ್ ಸಲುವಾಗಿ, ಯಾವುದೋ ಪೋಸ್ಟಿಂಗ್ ಸಲುವಾಗಿ ಟ್ರೈ ಮಾಡ್ತಾ ಇದ್ದೆ. ಆ ಟೈಮ್ದಲ್ಲಿ ನಮ್ಮ ಗುರುಗಳು, ನೆಚ್ಚಿನ ಈ ಕ್ಷೇತ್ರದ ಶಾಸಕರಾದಂಥ ಶ್ರೀ ಎನ್ ಎ ಗೋಪಾಲ ಕೃಷ್ಣ ಸಾಹೇಬರು ಫೋನ್ ಮಾಡಿದರು. ಎಲ್ಲಿ ಎಲ್ಲಿದೆ, ಏನಾಯಿತು ಅಂತ ಪೋಸ್ಟಿಂಗ್ ಅಂದು. ಇಲ್ಲ ಸರ್, ಅಲ್ಲಿ ಡಿಸ್ಟರ್ಬ್ ಆಗಿದೆ, ನಾನು ಬೇರೆ ಪೋಸ್ಟಿಂಗ್ ಟ್ರೈ ಮಾಡ್ತಾ ಇದ್ದೀನಿ, ನೀನು ಬೆಳಗ್ಗೆ ಬಂದು ಲೆಟರ್ ತಗೊಂಡು ಹೋಗಿ ಮೊಳಕಾಲ್ಮೂರಿಗೆ ಬಂದ್ಬಿಡಪ್ಪ ಅಂತಂದ್ರು. ಅದೇ ಅವತ್ತಿನ ದಿವಸ ಅನ್ಕೊಂಡೆ, ಎಲ್ಲೂ ನೆಲೆ ಇದ್ದಾಗ ಒಬ್ಬರು ದೇವರು ಇರ್ತಾರಂದ್ರೆ ಆ ಟೈಪ್ ನಮ್ಮ ಕೈ ಹಿಡಿದ್ರು ನಮ್ಮ ಈ ಕ್ಷೇ- ಕ್ಷೇತ್ರದ ಶಾಸಕರ ಸಾಹೇಬರು. ಕೂಡ್ಲಿಗೆಯಲ್ಲಿ ಕೂಡ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಅದೇ ರೀತಿ ಮೊಳಕಾಲ್ಮೂರ್ಗೆ ನಾನು ಒಂದು ವರ್ಷ ಮಾಡು, ಆಮೇಲೆ ಮತ್ತೆ ಬೇರೆ ಕಡೆ ನೋಡೋಣ ಅನ್ನೋ ಲೆಕ್ಕದಕ್ಕೆ ಬಂದಿದ್ವಿ. ಆದರೆ ಇಲ್ಲಿ ಸುದೀರ್ಘವಾಗಿ ನಾನು ಎರಡು ವರ್ಷ ಎರಡು ತಿಂಗಳು ಕರ್ತವ್ಯ ನಿರ್ವಹಿಸಲಿಕ್ಕೆ ಅವಕಾಶ ಸಿಕ್ತು. ಅದೇ ರೀತಿ.